ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸಿದ್ರಿ, Mahindra Verito yellow board vehicle ಸೇಲ್ಗಿದೆ ಅಂತ.
ಹೌದು ಹೌದು ಸರ್.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರ ಹದಿನಾರು ಸರ್.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹೌದು ಹೌದು, ಟೂ ತೌಸಂಡ್ ಸಿಕ್ಸ್ಟೀನ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಓನರ್ ನಾಲ್ಕು ಓನರ್ ಆಗಿದ್ದಾರೆ ಸರ್.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ?
ಐದು, ಹಾಂ, ಐದು ಓನರ್ ಆಗ್ತಾರೆ.
ಗಾಡಿ ಎಲ್ಲ ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಅದು ಎರಡು ಲಕ್ಷ ಎಂಬತ್ತು ಎಂಟು ಸಾವಿರ ಓಡಿದೆ ಸರ್.
ಹ್ಞೂ ಎರಡು ಲಕ್ಷದ?
ಎಂಟು ಸಾವಿರ ಸರ್.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಸರ್, ಶೋರೂಮ್ ರಿಕಾರ್ಡಾ ಸರ್?
ಹಾಂ.
ಎಲ್ಲ ಇದೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ tyre?
Sir, back side thirteen percent ಇದೆ tyre.
ಹ್ಞೂ Okay.
Front seventy five percent ಇದೆ.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಇಂಜನ್ ಕಂಡೀಷನ್ ಎಲ್ಲ ಕಂಡೀಷನ್ ಇದೆ ಸರ್, ಸೂಪರ್ ಕಂಡೀಷನ್ ಇದೆ.
ಹ್ಞೂ.
ಎಲ್ಲ ಇದು ಗಾಡಿ ಎಲ್ಲ ಪೇಂಟ್ ಆಗಿದೆ ಸರ್.
ಗಾಡಿ ಸಂಪೂರ್ಣವಾಗಿ ಪೇಂಟ್ ಮಾಡಿದ್ದೀರಾ?
ಹೌದು ಹೌದು, ಎಫ್ ಸಿ ಹೋಗ್ತಾರಲ್ವಾ, ಇಯರ್ಲಿ ಇಯರ್ಲಿ ಡೆಂಟಿಂಗು ಸ್ಕ್ರಾಚಸ್ ಇರುತ್ತಲ್ವಾ, ಅದಕ್ಕೋಸ್ಕರ ಎಲ್ಲ ಪೇಂಟ್ ಮಾಡಿಸಿದ್ದೀನಿ.
ಹ್ಞೂ. ಹ್ಞೂ. ಓಕೆ.
ಗಾಡಿ ಚೆನ್ನಾಗಿದೆ.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಸರ್, ಏನು ಅದು ಅದು ಏನನ್ನ ಇರಲಿ, ನಾನೇ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಹೌದಾ?
ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹೌದು ಸರ್, ಇನ್ನೂ ಸಿಕ್ಸ್ ಮಂತ್ಸ್ ರನ್ನಿಂಗ್ ಇದೆ sir.
F C?
F C, insurance, panic button ಆಲ್ ಓಕೆ ಗಾಡಿ sir.
ಹಾಂ. Okay, A C work ಎಲ್ಲ ಇದೆಯಾ?
ಎ ಎ ಸಿ ಎಲ್ಲ ಆಲ್ ಓಕೆ ಸರ್, ವರ್ಕ್ ಆಗ್ತಾ ಇದೆ ಸರ್.
ಓ ಓಕೆ, ಎಲ್ಲ ವರ್ಕಲ್ಲೇ ಇರುವಂಥದ್ದು.
ಹೌದು ಹೌದು ಹೌದು, ಎಲ್ಲ ರನ್ನಿಂಗ್ ಆಗ್ತಾ ಇರೋ ಗಾಡಿ ಸರ್ ಅದು. ಬೆಂಗಳೂರೆಲ್ಲ ಡ್ಯೂಟಿ ಮಾಡ್ತಾ ಇರೋದು.
ಹೌದಾ?
ಹೌದು.
ಓಕೆ, ಮೈಲೇಜಸ್ ಎಲ್ಲ ಏನು ಬರುತ್ತೆ ಸರ್ ನಿಮ್ಮ ಕೈಯಲ್ಲಿ?
ಸರ್, ಮೈಲೇಜು ಇಪ್ಪತ್ತೊಂದು ಇಪ್ಪತ್ತು ಬರುತ್ತೆ ಸರ್. ಹೈವೇಯಲ್ಲಿ ಇಪ್ಪತ್ತು ಬರುತ್ತೆ.
ಹ್ಞೂ.
ಮಾಮೂಲು ಈ ವಿಲೇಜಲ್ಲೇ ಒಂದು ನೈನ್ಟೀನು ಇಪ್ಪತ್ತೊಂದು ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ ಸರ್, ಫ್ಯೂಲು ಬಂದುಬಿಟ್ಟು ಡೀಸೆಲ್ ವೇರಿಯಂಟು?
ಸರ್, ಹೌದು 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 ಹೌದು.
ಡಿ ಹೌದಲ್ಲ?
ಹೌದು ಹೌದು ಸರ್.
ಓಕೆ ಸರ್, ಏನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಈಗ ಒಂದು ತೊಂಬತ್ತಲ್ಲಿ ಇದ್ದೀನಿ ನಾನು.
ಹಾಂ.
ಈಗ ಫೈನು ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ, ಅದೇನಿದೆಯಾ ಎಲ್ಲ.
ಹಾಂ.
ಒಂದು ಹತ್ತು ಸಾವಿರ ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾರು ಮಾಡಲು, ತಾವು ಆಲ್ರೆಡಿ ನಾಲ್ಕು ಓನರ್ ಆಗಿದ್ದಾರೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು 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 ಸರ್.
ಓಕೆ, ಎರಡು ಲಕ್ಷದ ಎಂಟು ಸಾವಿರ ಕಿಲೋಮೀಟ್ರ್ ಓಡಿರೋದು ಕೂಡ ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಇಟ್ಟಿರಿ ಅಂತ ಹೇಳ್ತಾ ಇದ್ದೀರಾ?
ಎಲ್ಲ ಎಲ್ಲ ಒರಿಜಿನಲ್ ಮೀಟ್ರೇ ಇದೆ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದವರಿಗೆ ಹತ್ತು ಸಾವಿರ ರೂಪಾಯಿ ನೆಗೆಸಿಬಲ್ ಮಾಡಿದ್ರು ಕೂಡ ಒಂದು ಲಕ್ಷದ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹೌದು ಹೌದು ಸರ್.
ಓಕೆ, ಇದನ್ನು ಫೈನಲ್ ರೇಟ್ ಮಾಡಿಕೊಡ್ತೀರೋ ಏನು ಬಂದರೆ ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಹತ್ತಿರ?
ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್, ಫೈನಲ್ ರೇಟ್ ಏನೇ ಇಲ್ಲ.
ಹ್ಞೂ, ಒಟ್ಟಲ್ಲಿ ಆಗುತ್ತೆ ಹೆಚ್ಚು ಕಡಿಮೆ?
ಹೌದು ಹೌದು ಆಗುತ್ತೆ.
ಓಕೆ ರೀ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಸರ್, ಬಾಗೇಪಲ್ಲಿ ಸರ್, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಏನು ಬರುತ್ತೆ.
ಹೌದಾ?
ಹೌದು ಹೌದು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ, ಮಾಡಿಕೊಡ್ತೀನಿ sir.
Okay, thank you sir.
Okay, thank you sir.